ಶ್ರೀ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪೂಜಾ ಮಹೋತ್ಸವ ಮಂಡ್ಯ ನಗರದ ರೈಲು ನಿಲ್ದಾಣದ ಬಳಿ ಯಶಸ್ವಿಯಾಗಿ ನಡೆಯಿತು. ಶ್ರೀ ಬಾಲಸುಬ್ರಹ್ಮಣೇಶ್ವರ ಸ್ವಾಮಿ ದೇವಾಲಯದಲ್ಲಿ ಆಡಿಗದ್ದಿಗೆ ಪೂಜಾ ಎಂದು ಕರೆಯಲಾಗುವ ಆಷಾಢ ಮಾಸದ ಕೃಷ್ಣ ಪಕ್ಷ ಕೃತ್ತಿಕಾ ನಕ್ಷತ್ರದ ಅಂಗವಾಗಿ ಒಂದು ವಾರದಿಂದ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ನಡೆಸಲಾಗಿದೆ. ತಂದ ಹೋಮ, ಫಲಪಂಚಾಮೃತ ಅಭಿಷೇಕ ಮಾಡಲಾಯಿತು. ಸ್ವಾಮಿಗೆ ಬೆಳ್ಳಿಯ ಕವಚಧಾರಣೆ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಇದರೊಂದಿಗೆ ಮಹಾಗಣಪತಿ ಹೋಮ, ದುರ್ಗಾ ಹೋಮ ಮತ್ತು ಶ್ರೀ ಅಮ್ಮನವರಿಗೆ ಫಲಪಂಚಾಮೃತಾಭಿಷೇಕ, ಮಹಾಮಂಗಳಾರತಿ ನಡೆಸಲಾಯಿತು. ಸುದರ್ಶನ ಹೋಮ, ಮಹಾಪೂಜೆ ಮತ್ತು ಮಹಾಮಂಗಳಾರತಿ ನಡೆಯಿತು. ಬೆಳಗಿನಿಂದಲೇ ದೇವಾಲಯಕ್ಕೆ ಸಹಸ್ರಾರು ಮಂದಿ ಭಕ್ತಾದಿಗಳು ಭೇಟಿ ನೀಡಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು.
ಇವತ್ತು ಆಡಿ ಕೃತಿಕೆ. ಆಡಿ ಕೃತಿಕೆ ಅಂದರೆ ಆಷಾಢ ಮಾಸದ ಕೃತಿಕಾ ನಕ್ಷತ್ರ ಬರುವಂಥದ್ದು ಸುಬ್ರಹ್ಮಣ್ಯನಿಗೆ ವಿಶೇಷ. ಆ ಕೃತಿಕಾ ನಕ್ಷತ್ರದಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಒಂದು ವಾರದಿಂದ ಪೂಜಾ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಚಾಮುಂಡೇಶ್ವರಿ ಜನ್ಮದಿನದಿಂದ ಹಿಡಿದು ಇವತ್ತಿನವರೆಗೂ 4 ದಿನ 4 ಹೋಮಗಳನ್ನು ಮಾಡಿದ್ದೀವಿ. ಇವತ್ತು ಸ್ಕಂದ ಹೋಮ ನಡೀತು. ಸುಬ್ರಹ್ಮಣ್ಯನಿಗೆ ವಿಶೇಷವಾಗಿ ಸ್ಕಂದ ಹೋಮ, ಫಲ ಪಂಚಾಮೃತ ಅಭಿಷೇಕ ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ 8 ದಶಕಗಳ ಇತಿಹಾಸ ಇದೆ. ಆಗಿನಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಸುಬ್ರಹ್ಮಣ್ಯನಿಗೆ ಧ್ಯಾನ, ಹೋಮಾದಿ ಪೂಜೆಗಳನ್ನು, ಎಲ್ಲ ಪೂಜೆಗಳನ್ನು ಮಾಡಿದ್ದೀವಿ. ಸ್ವಾಮಿಗೆ ಅನ್ನ ಸಂತರ್ಪಣೆ ಇದೆ. ಬೆಳಗಿನಿಂದ ಸಂಜೆವರೆಗೂ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ದೇವಸ್ಥಾನದಲ್ಲಿ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ಷಷ್ಠಿಗೂ ಹೋಮ ನಡೀತಾ ಇದೆ. ಭಕ್ತಾದಿಗಳಿಗೆಲ್ಲ ಒಳ್ಳೆಯದಾಗಲಿ. ಇವತ್ತು ಬೆಳಗ್ಗೆ ಸುಬ್ರಹ್ಮಣ್ಯ ಹೋಮ, ಗಣಪತಿ ಹೋಮ, ಚಾಮುಂಡೇಶ್ವರಿಗೆ ಸಂಬಂಧಪಟ್ಟಂಥ ದುರ್ಗಾ ಹೋಮ, ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲಿನ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ ಮತ್ತು ಬೆಳ್ಳಿಯ ಆಭರಣ ಕವಚ ಭಕ್ತಾದಿಗಳು ಕೊಟ್ಟಿದ್ದರು, ಅದನ್ನು ಧಾರಣೆ ಮಾಡಿದ್ದೀವಿ. ಈಗ ಮಹಾಮಂಗಳಾರತಿ ಮತ್ತು ವಿಶೇಷ ಇವತ್ತು ಆಡಿ ಕೃತಿಕೆ. ಆಡಿ ಕೃತಿಕೆ ಅಂದರೆ ಆಷಾಢ ಮಾಸ. ತಮಿಳುನಾಡಿನಲ್ಲಿ ಆದಿ ಮಾಸ ಅಂತಾರೆ, ನಮ್ಮ ಕರ್ನಾಟಕದಲ್ಲಿ ಆಷಾಢ ಮಾಸ ಅಂತಾರೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಕೃತಿಕಾ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತು ಆಡಿ ಕೃತಿಕೆ, ಆಡಿಯ ಮಾಸದ ಕೃತಿಕಾ ನಕ್ಷತ್ರ. ಅವತ್ತು ಸುಬ್ರಹ್ಮಣ್ಯನ ನಕ್ಷತ್ರನೂ ಕೃತಿಕಾ ನಕ್ಷತ್ರ. ಹಾಗಾಗಿ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಪ್ರಾರ್ಥನೆ ಮಾಡುವಂಥದ್ದು ದೇಶಾದ್ಯಂತ ಎಲ್ಲ ದೇಶಗಳಲ್ಲಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಶೇಷವಾದ ಪೂಜಾ ಕಾರ್ಯಕ್ರಮ ನಡೀತದೆ.
ಟ್ರಸ್ಟ್ ಅಧ್ಯಕ್ಷ ಶಂಕರ್, ಕಣಿವೇಲು, ಕುಪ್ಪರಾಜು, ಉಪಾಧ್ಯಕ್ಷ ನಾರಾಯಣ, ಟ್ರಸ್ಟಿಗಳಾದ ರಘು, ರಾಜು, ಅರ್ಚಕರಾದ ಶಶಿಕುಮಾರ್, ಮಂಜುನಾಥ ಉಡುಪ ಇತರರು ಪೂಜೆ ಸಲ್ಲಿಸಿದರು.